ಆರೋಗ್ಯ ಇಲಾಖೆಯ ಚರ್ಚೆಯಡಿ ಟಿಬಿ ತಪಾಸಣಾ ಶಿಬಿರವನ್ನು ನಡೆಸಲಾಗುತ್ತಿದೆ ಎಂದು ಇಲಾಖೆಯಲ್ಲಿನ ಕಾರ್ಯಚಟುವಟಿಕೆ ಕುರಿತು ತಾಲೂಕು ಆರೋಗ್ಯಾಧಿಕಾರಿ ಉಷಾ ಹಸಗಾರ್ ತಿಳಿಸಿದರು. ಇದು ಒಂದು ದಿನಕ್ಕೆ ಸೀಮಿತವಾಗದೆ ನಿರಂತರವಾಗಿರಿಸಿ ಎಂದು ಸಚಿವರು ಸಲಹೆಯನ್ನ ನೀಡಿದರು. ಕೆಎಫ್ಡಿ ಇಲಾಖೆಯ ಚರ್ಚೆಯಡಿ ಮಂಗನ ಕಾಯಿಲೆಗೆ ಮುಂಜಾಗ್ರತೆ ಕ್ರಮವನ್ನು ಕೈಗೊಳ್ಳಿ, ಎಂಡೋಸಲ್ಫಾನ್ ಪೀಡಿತರ ಪಟ್ಟಿ ಆದಷ್ಟು ಶೀಘ್ರವಾಗಿ ಸಿದ್ಧಪಡಿಸಿ ಅವರಿಗೆ ಮಾನವೀಯತೆ ತೋರಿ ಅವರಿಗೆ ತೊಂದರೆ ಆಗದಂತೆ ನೋಡಿಕೊಳ್ಳಿ ಎಂದರು. ಶಿಕ್ಷಣ ಇಲಾಖೆ ಚರ್ಚೆಯಲ್ಲಿ 32 ಶಾಲೆಗಳಿಗೆ ಮಣ್ಣಿನ ಗೋಡೆ ಇದ್ದು 51 ಶಾಲೆಗಳಿಗೆ ಕೊಠಡಿಯ ಅವಶ್ಯಕತೆ ಇದೆ. ಶಿಕ್ಷಕರ ವೈದ್ಯಕೀಯ ವೆಚ್ಚ 50 ಲಕ್ಷ ರೂಪಾಯಿ ಬಾಕಿ ಉಳಿದಿದೆ ಎಂದು ಬಿಇಒ ಜಿಎಸ್ ನಾಯ್ಕ್ ಸಭೆಯಲ್ಲಿ ಹೇಳಿದರು. ಪ್ರಸಕ್ತ ಸಾಲಿನ ಎಸ್ಎಸ್ಎಲ್ಸಿ ಫಲಿತಾಂಶ 100ಕ್ಕೆ 100ರಷ್ಟಾಗಬೇಕು. ಶಿಕ್ಷಣ, ಆರೋಗ್ಯಕ್ಕೆ ಯಾವುದೇ ಕೊರತೆಯಾಗದಂತೆ ಎಚ್ಚರ ವಹಿಸಿ ಎಂದು ಸಚಿವರು ಸೂಚಿಸಿದರು. ಜಿಲ್ಲಾ ಪಂಚಾಯತ್ ಇಲಾಖೆ ಚರ್ಚೆಯಲ್ಲಿ ಅಂಗನವಾಡಿ, ಶಾಲೆ ಕಟ್ಟಡಗಳ ಕಾಮಗಾರಿ ಶೀಘ್ರವಾಗಿ ಪೂರ್ಣಗೊಳಿಸಬೇಕು ಎಂದು ಸಚಿವರು ಇಲಾಖಾ ಅಧಿಕಾರಿಗಳಿಗೆ ಸೂಚಿಸಿದರು. ಕುಡಿಯುವ ನೀರಿನ ಚರ್ಚೆಯಲ್ಲಿ ಈ ಬಾರಿ ಟ್ಯಾಂಕರ್ನಲ್ಲಿ ನೀರು ಕೊಡುವ ಪರಿಸ್ಥಿತಿ ಇರಬಾರದು. ಜೆಜೆಎಂ ಕಾಮಗಾರಿ ಮಾರ್ಚ್ ಅಂತ್ಯದೊಳಗೆ ಮುಗಿಸಬೇಕು ಎಂದು ತಾಕೀತನ್ನ ಮಾಡಿದರು. ಪಟ್ಟಣ ಪಂಚಾಯತ್ ಚರ್ಚೆಯಲ್ಲಿ ಪಾರ್ಕಿಂಗ್ ಕಾರಣಕ್ಕೆ ವ್ಯಾಪಾರಸ್ಥರಿಗೆ, ಕಟ್ಟಡ ಮಾಲೀಕರಿಗೆ ತೊಂದರೆ ನೀಡಬೇಡಿ. ಆರ್ಟಿಐ ಮಾಹಿತಿ ಕೇಳಿದ್ದಾರೆ ಎಂದು ಅದೇ ಕಾರಣವಿಟ್ಟುಕೊಂಡು ಕೆಲಸ ಮಾಡಿಕೊಡದೆ ತೊಂದರೆ ಕೊಡಬೇಡಿ ಎಂದರು. ಮಾಹಿತಿ ಕೇಳದವರಿಗೆ ಕಾಲಮಿತಿಯೊಳಗೆ ಸಮರ್ಪಕ ಉತ್ತರ ನೀಡಿ ಎಂದು ಪಟ್ಟಣ ಪಂಚಾಯತ್ ಮುಖ್ಯಾಧಿಕಾರಿಗಳಿಗೆ ತಿಳಿಸಿದರು.
ಇರೋದಿಲ್ಲ.
ಆಯ್ತು.
ಮೊದಲೇ ಹೇಳ್ತೇನೆ, ಅವರ ಹಕ್ಕು ಅದು ಕೇಳಿ, ಅವರ ಹಕ್ಕು.
ಖಂಡಿತ ಸರ್.
ಮತ್ತೊಂದು ನಾನು ಹೇಳೋದು ಎಲ್ಲರಿಗೂ ಗೊತ್ತಿದೆ, ಪತ್ರಿಕೆಯವರಿಗೂ ಗೊತ್ತಿದೆ, ಯಾರ್ಯಾರು ಏನೇನು ಏನಕ್ಕಾಗಿ ಮಾಹಿತಿ ಹಕ್ಕಲ್ಲಿ ಕೇಳ್ತಾರೆ ಅನ್ನೋದು.
Yes sir.
ಕೆಲಸ ಇಲ್ಲದೆ ಯಾರು ಕೇಳೋದಿಲ್ಲ.
ಖಂಡಿತ.
ನಮ್ಮ ಕೆಲಸ ನಮ್ಗೆ ಹೆಚ್ಚಾಗಿದ್ದರೆ ನಾವು ಅದಕ್ಕೆ ಹೋಗೋದಿಲ್ಲ.
ಹೌದು ಸರ್.
ಅದೇ ಒಂದು ಬಿಸ್ನೆಸ್ ಮಾಡಿಸಿ ಬಿಡ್ತೀರಿ ನೀವು, ಅಧಿಕಾರಿಗಳು ಮಾಡೋದು, ನೇರವಾಗಿ ಹೇಳ್ತೀನಿ, ಅದು ಬಂದ್ ಮಾಡಿ.
ಆಯ್ತು ಸರ್, ಖಂಡಿತ ಸರ್.
ಯಾರು ಏನು ಕೇಳಲಿ, ನಿಮ್ಮ ಪರವಾಗಿ ನಾವು ಇರ್ತೇವೆ, ಸರ್ಕಾರ ಇದೆ.
ಆಯ್ತು ಸರ್. ಇಲ್ಲ ಸರ್, ನಾವು ಬಂದಾದ್ಮೇಲೆ ಯಾವ ಥರ ಆ ಥರ ಯಾವುದಿಲ್ಲ ಸರ್, ಯಾವ್ದು ಮಾಡ್ತಾ ಇಲ್ಲ ನಾವು.
ಅರ್ಥ ಆಯ್ತಾ? ಹಾಂ, ನಾನೇ ಫೋನ್ ಮಾಡಿ ಹೇಳಿದೆ, ಇನ್ನೂ ಕೊಡಲಿಲ್ಲ ನೀವು.
ಇಲ್ಲ, ಕೊಟ್ಟಿದ್ದೀನಿ ಸರ್. ಟೌನ್ ಪ್ಲಾನಿಂಗ್ ತೊಗೊಂಬರಕ್ಕೆ ಬಂದಿದೆ ಸರ್. ಉದಯ ನಾಯ್ಕ ಸರ್ ಬಂದಿದ್ರು, ಕೊಟ್ಟಿಲ್ಲ.
ಸುಮ್ಮನೆ ಇದೆಲ್ಲ ಒಳ್ಳೇದಲ್ಲ, ಮೊದಲೇ ಹೇಳ್ತೇನೆ.
ಆಯ್ತು ಸರ್.
ಇದು ಫಸ್ಟ್, ಇದು ಲಾಸ್ಟ್.
Yes sir. Uday Naik sir ಬಂದಿದ್ದು ಸರ್.
2 ಗುಂಟೆ ಜಾಗ ಇರ್ತದೆ, ಏನು ಪಾರ್ಕಿಂಗ್ ಮಾಡ್ತೀರಿ? 5 ಗುಂಟೆ ಜಾಗ ಇರ್ತದೆ, ಏನು ಪಾರ್ಕಿಂಗ್ ಮಾಡ್ಲಿಕ್ಕೆ ಸಾಧ್ಯ ಇದೆ?
20.
ಬೇಕು ಪಾರ್ಕಿಂಗ್ ಕಟ್ಟಾಗೋಗಿದೆ, ಹೊಡೆದಾಕ್ತಾರೆ ಹಾಗಾದ್ರೆ?
ಇಲ್ಲ ಸರ್.
ಯಾರು ಕೇಳಿದ್ರು ಅಂದ್ರೆ ಹೊಡೆದಾಕ್ತಾರೇನ್ರಿ?
ಇಲ್ಲ, ಇಲ್ಲ sir.
ಮತ್ತೆ ಹಾಗಾದ್ರೆ ಹೆಲ್ಪ್ ಮಾಡ್ರಿ, ಬದುಕಲಿ ಜನ, ಜನ ಬದುಕ್ಲಿಕ್ಕೆ ಬಿಡಿ.
Yes sir. Yes sir. Yes sir.
ಅಥವಾ ಎಲ್ಲಾದರೂ ಮಾಹಿತಿ ಹಕ್ಕಲ್ಲಿ ಕೇಳಿ ಹೊಡೆದಾಕಿದ್ದಿದ್ಯಾ ಯಾವುದಾದ್ರೂ?
ಇಲ್ಲ ಸರ್.
ಅಥವಾ ಯಾರಾದರೂ ಕಂಪ್ಲೇಂಟ್ ಮಾಡಿ ಹೊಡೆದಾಕದಿದ್ಯಾ?
ಆ ಥರ ಇಲ್ಲ ಸರ್.
ಮತ್ತೆ ಹಾಗಾದ್ರೆ ಇದು ಯಾಕೆ ಹಂಗಾದ್ರೆ ಇದಾಗೋದು? ಯಾಕೆ ಆಗ್ತದೆ?
ಅಲ್ಲ, ಈಗ ತಾವು ಹೇಳಿದ್ರಿ ಸರ್, ವಕೀಲರು ಬಂದಿದ್ರು ಸರ್, ತೊಗೊಂಬಂದು ಕೊಡ್ತೇನೆ ಅಂತ ಹೇಳಿದ್ರು ಸರ್.
ಸುಮ್ಮನೆ ಹುಡುಗಾಟಿಕೆ ಮಾಡ್ಲಿಕ್ಕೆ ಹೋಗಬೇಡಿ, ಮಾಡಿ ಮುಗಿಸಿ.
ಆಯಿತು ಸರ್.
ಎಲ್ಲರಿಗೂ ಅನುಕೂಲ ಮಾಡಿ ಕೊಡಿ.
ಆಯ್ತು ಸರ್.
ನಿಮ್ಮ ಆಫೀಸಲ್ಲಿ ಎಷ್ಟು ಯಾವ್ಯಾವ ವರ್ಷದಿಂದ ಎಷ್ಟು ಜನ ಇದ್ದಾರೆ ಅದು ಲಿಸ್ಟ್ ಕೊಡಿ.
ಆಯ್ತು ಸರ್.
ಕಳಿಸ್ಬಿಡ್ತೀನಿ.
ಎಸ್ ಸರ್.
ಅವಾಗೇ ಸರಿಯಾಗೋದು.
ಖಂಡಿತ ಸರ್.
ಎಲ್ಲ ಇಲ್ಲಿ ಕೂತ್ಕೊಂಡು ಎಲ್ಲ ಐಡಿಯಾ ಕೊಡ್ತಾರೆ.
ಹೆಸ್ಕಾಂ ಇಲಾಖೆಯ ಚರ್ಚೆಯಲ್ಲಿ ತಾಲೂಕಿನಲ್ಲಿ ವಿದ್ಯುತ್ ಸಂಪರ್ಕ ಇಲ್ಲದ ಮನೆಗಳಿದ್ದಲ್ಲಿ ಅವುಗಳನ್ನು ಹುಡುಕಿ ವಿದ್ಯುತ್ ಸಂಪರ್ಕ ನೀಡುವ ಕೆಲಸ ಆಗಬೇಕು ಎಂದು ಅಧಿಕಾರಿಗಳಿಗೆ ತಾಕೀತು ಮಾಡಿದರು. ಮಂಕಿ ಕಾಳಜಿ ಕೇಂದ್ರದ ವಿದ್ಯುತ್ ಬಿಲ್ ಬಾಕಿ ಇರುವ ಬಗ್ಗೆ ಸಭೆಯಲ್ಲಿ ಅಧಿಕಾರಿಗಳು ವಿಷಯ ಪ್ರಸ್ತಾಪಿಸಿದರು. ಸಚಿವರು ಸಂಬಂಧಪಟ್ಟ ಇಲಾಖೆಗೆ ಬಿಲ್ ಪಾವತಿಸುವಂತೆ ಸೂಚಿಸಿ, ಯಾವುದೇ ಇಲಾಖೆಯ ವಿದ್ಯುತ್ ಸಂಪರ್ಕ ಕಡಿತಗೊಳಿಸಕೂಡದು, ಬಿಲ್ ಬಾಕಿ ಇದ್ದಲ್ಲಿ ನನ್ನ ಗಮನಕ್ಕೆ ತನ್ನಿ ಎಂದು ಹೇಳಿದರು. ಅರಣ್ಯ ಇಲಾಖೆಯ ಚರ್ಚೆಯಲ್ಲಿ ರಸ್ತೆ, ಸೇತುವೆ, ಅಂಗನವಾಡಿ ಮತ್ತು ಕುಡಿಯುವ ನೀರಿನ ಸೌಲಭ್ಯಕ್ಕೆ ತೊಂದರೆ ನೀಡಬೇಡಿ ಎಂದು ಅರಣ್ಯ ಇಲಾಖೆಯ ಅಧಿಕಾರಿಗಳಿಗೆ ತಾಕೀತು ಮಾಡಿದರು. ಶಾಲೆ ಮತ್ತು ಅಂಗನವಾಡಿ, ಸರ್ಕಾರಿ ಕಚೇರಿಗಳ ಆವಾರದಲ್ಲಿ ಆದಷ್ಟು ಹಣ್ಣಿನ ಗಿಡ ನೆಡುವ ಕೆಲಸ ಮಾಡಿ ಎಂದರು. ಸರ್ವೆ ಇಲಾಖೆಯ ಚರ್ಚೆಯಲ್ಲಿ ಸರ್ವೆ ಕೆಲಸಕ್ಕೆ ವಿಳಂಬ ಮಾಡಬೇಡಿ, ತಾಲೂಕಿನಲ್ಲಿ 800ಕ್ಕೂ ಅಧಿಕ ಜನರ ಸರ್ವೆ ಬಾಕಿ ಇದೆ, ಪ್ರತಿಯೊಂದು ಅರ್ಜಿಯು 10 ದಿನಗಳ ಒಳಗೆ ಪೂರ್ಣಗೊಳಿಸಬೇಕು ಎಂದು ಖಡಕ್ ಆಗಿ ಎಚ್ಚರಿಸಿದರು.
ಎಸ್ ಸರ್, ಎಸ್ ಸರ್, ಮುಂದಿನ ತಿಂಗಳಿಂದ ಕಂಟಿನ್ಯೂಸ್.
ಅದಕ್ಕಾಗಿ 12 ಜನ ಕೊಟ್ಟದ್ದು ನಿಮಗೆ, ಅರ್ಥ ಆಯ್ತಾ?
ಎಸ್ ಸರ್, ಮುಂದಿನ ತಿಂಗಳಿಂದ ಅದು ಪ್ರಾರಂಭ ಆಗ್ತಾಯಿದೆ ಸರ್. ಈ ತಿಂಗಳು ಮಾತ್ರ ನನಗೆ ಡಿಲೇ ಆಗಿದೆ ಸರ್, ಹೊರತುಪಡಿಸಿ.
ನೀವು ಕತೆ ಕೇಳಲಿಕ್ಕೆ ನಾನು ರೆಡಿ ಇಲ್ಲ, ಆಯಿತಾ?
Yes sir, okay okay.
800 ಜನರದ್ದು ಸರ್ವೆ ಬ್ಯಾಲೆನ್ಸ್ ಇಟ್ಕೊಂಡು ನಾನು ಅದು ಮಾಡಿದೆ, ಇದು ಮಾಡಿದೆ, ಸಚಿವರು ಹೇಳಿದ್ರು, ಸರ್ಕಾರ ಹೇಳ್ತು, ಇದು ಕೊಡಬೇಡಿ ನನಗೆ.
Yes yes sir, ಆಯ್ತು ಸರ್, ಓಕೆ ಓಕೆ.
ನಿಮ್ಮ ಕತೆ ಕೇಳಲಿಕ್ಕೆ ಬರಲಿಲ್ಲ ನಾನು.
ಎಸ್ ಸರ್, ಆಯಿತು, okay.
ಕೇಳೋದು ಇಷ್ಟೇ ಸಿಂಪಲ್, ಇಮಿಡಿಯೇಟ್ 10 ದಿನದೊಳಗೆ ಅವ್ರಿಗೆ ಸರ್ವೆ ಆಗಬೇಕಷ್ಟೆ.
Yes sir, okay okay, complete ಆಯ್ತು.
ಅವ್ರು ಅದಕ್ಕಾಗಿ ನಿಮ್ಮ ಸರ್ವೆ ಆಫೀಸ್ ಅಲ್ಲಿಲಿಕ್ಕಲ್ಲ, ಅದಕ್ಕಾಗಿ 12 ಜನಕ್ಕೆ ಕೊಟ್ಟಿದ್ದಾರೆ.
Yes yes okay.
ನಾವು ನೀವು ಕತೆ ಹೇಳ್ತಾ ಇದ್ದೆ, ಅದು ಬರೋದಿಲ್ಲ, ಇದು ಬರೋದಿಲ್ಲ, ಆ ಸರ್ಕಾರ ಹಾಗೆ ಹೇಳ್ತು, ಸಚಿವರು ಹೀಗೆ ಹೇಳಿದ್ರು, ಹಾಗೆ ಮತ್ತೆ ಮುಂದೋಗಿ ಹೇಳಬೇಕಿತ್ತು, AC ಅವರು ಹೀಗೆ ಹೇಳಿದ್ರು, ತಹಶೀಲ್ದಾರ್ ಹೀಗೆ ಹೇಳ್ತಾರೆ, ಶುರು ಮಾಡ್ತಾರೆ. ನನಗೆ ಸಿಂಪಲ್ ಕ್ವಶನ್, 10 ದಿನದೊಳಗೆ ಸರ್ವೆಗೆ ಹಾಕ್ರೆ 10 ದಿನದೊಳಗೆ ಸರ್ವೆ ಆಗಬೇಕು.
Yes sir, okay sir, ಆಯಿತು.
ಅವ್ರು ನಿಮ್ಮ ಆಫೀಸಲ್ಲೂದಲ್ಲ, ಆಯಿತಾ?
Yes sir, okay. Yes sir.
ದುಡ್ಡಿದ್ದವ್ರದ್ದು 10 ದಿನದಲ್ಲಿ ಆಗ್ತದೆ.
ಮೋಜಿಣಿ ಇದರೊಳಗಡೆ ಆ ಥರದಲ್ಲಿ ಅವಕಾಶಗಳಿಲ್ಲ ಸರ್. ಫಿಫೋ ಸಿಸ್ಟಮ್ ಇರುತ್ತೆ ಆ ದೃಷ್ಟಿಯಿಂದ ಸರ್.
ನಿಮ್ಮ ಸಿಸ್ಟಮ್ ಬೆಂಗಳೂರಲ್ಲೇ 10 ದಿನದಲ್ಲಿ ಮಾಡೋದು, ಇಲ್ಲಿ ಹೊನ್ನಾವರದಲ್ಲಿ ಅವರ ಏಜೆಂಟ್ರು ಬೆಂಗಳೂರಲ್ಲಿ ಅದು ಯಾರಿಗೆ ಹೋಗಬೇಕು ಅವ್ರಿಗೆ ಕೊಡಿಸೋಕು ಏಜೆಂಟ್ರು ಇದ್ದಾರೆ. ನನಗೇನು ಗೊತ್ತಿಲ್ಲ ಅಂತ ಹೇಳಿಲ್ಲ, ನಾನು ಗೊತ್ತಿಲ್ಲದವ್ರ ಥರ ಇರ್ತೀನಿ ಸುಮ್ಮನೆ. ಎಲ್ಲ ಸಿಸ್ಟಮು ಗೊತ್ತಿದೆ ನನಗೆ. ನಿಮ್ಮ ಇಲಾಖೆ ಭಾಳ ಹತ್ತಿರದಿಂದ ನೋಡಿದ್ದೀನಿ ನಾನು, ಆಯಿತಾ?
ಸಭೆಯ ಕೊನೆಯಲ್ಲಿ ಅಧಿಕಾರಿಗಳನ್ನ ಉದ್ದೇಶಿಸಿ ಮಾತನಾಡಿದ ಸಚಿವರು, ನಿಮ್ಮ ಕೆಲಸ ನೀವೇ ಮಾಡಬೇಕು, ನಾವು ಆದೇಶ ಮಾಡಬಹುದು. ನಿಮ್ಮ ಕೆಲಸ ಮಾಡದಿದ್ರೆ ಯಾರೇ ಹೇಳಿದ್ರೂ ಜಿಲ್ಲೆಯಲ್ಲಿ ಇಟ್ಟುಕೊಳ್ಳುವುದಿಲ್ಲ. ಅನುದಾನ ತರುವುದು ನಮ್ಮ ಕೆಲಸ, ಜನರ ಕೆಲಸ ಮಾಡಿಕೊಡುವುದು ನಿಮ್ಮ ಕೆಲಸ. ನಮ್ಮನ್ನು ಆಯ್ಕೆ ಮಾಡಿರುವುದು ಕೆಲಸ ಮಾಡಿಕೊಡಲು, ನಿಮ್ಮದೇ ಆದ ವ್ಯವಸ್ಥೆ ಮಾಡಿಕೊಳ್ಳುವುದಲ್ಲ. ನಿಮ್ಮ ವರ್ತನೆ ನಮ್ಮ ಗಮನಕ್ಕೂ ಜನಸಾಮಾನ್ಯರ ಗಮನಕ್ಕೂ ಬಂದಿದೆ. ಪ್ರೀತಿಯಿಂದ ಕೆಲಸ ಮಾಡಲು ಆಗುವುದಾದರೆ ಇರಿ, ಇಲ್ಲದಿದ್ದರೆ ಬೇರೆಡೆ ತೆರಳಲು ಸಿದ್ಧವಾಗಿರಿ. ಮುಂದಿನ ಸಭೆಗೆ ಬರುವಾಗ ಸಂಪೂರ್ಣ ಮಾಹಿತಿಯೊಂದಿಗೆ ಬರಬೇಕು ಎಂದು ಸೂಚಿಸಿದರು.
ಆ ತಾಲೂಕಲ್ಲಿ ಇರಲಿಕ್ಕೆ ಅಥವಾ ಈ ಜಿಲ್ಲೆಯಲ್ಲಿ ಇರಲಿಕ್ಕೆ ಅವಕಾಶ ಇರೋದಿಲ್ಲ. ಮಾಹಿತಿ ಹಕ್ಕಲ್ಲಿ ಕೇಳಿಬಿಟ್ರು ಅಂದ ತಕ್ಷಣ ಅದು ಇಟ್ಕೊಂಡು ಹಾಗೆ ಕೂತ್ಕೊಳ್ಳೋಂಗಿಲ್ಲ. ಅವ್ರಿಗೆ ಕೊಡುವಂಥದ್ದು ಅವ್ರಿಗೆ ಕೊಡಿ, ಇವ್ರದ್ದೇನಾಗಬೇಕು ಕೆಲಸ ಮಾಡಿ. ಸುಮ್ಮನೆ ಅದೊಂದು ಹೆಳೆ ಇಟ್ಕೊಂಡು ಮಾಡ್ಕೊಂಡು ಕೂತ್ಕೊಂಡ್ರೆ ನಾನು ಸುಮ್ಮನೆ ಇರೋದಿಲ್ಲ. ಸಾರ್ ಮಾಹಿತಿ ಹಕ್ಕಲ್ಲಿ ಕೇಳಿಬಿಟ್ಟಿದ್ದಾರೆ, ಹಾಗಾದ್ರೆ ನೀವು ಕಳ್ಳರು. ಕಳ್ಳರಾದ್ರೆ ಮಾತ್ರ ನಿಮ್ಗೆ ಹೆದರಿಕೆ ಇರ್ತದೆ. ಕಳ್ಳರಲ್ಲ ಅಂದರೆ ಮಾಹಿತಿ ಹಕ್ಕಲ್ಲಿ ಕೇಳಲಿ, ಬಂದು ನೋಡಲಿ, ರೆಡಿ ಇರ್ತಾರೆ. ಅದಕ್ಕೇನಾಗ್ತದೆ, ಕೇಳಲಿ, ಕೇಳೋರು ಬೇಕು. ನಮ್ಗೆ ಕೇಳೋರು ಜಾಸ್ತಿ ಆದಂಗೆ ನಮಗೂ ಸ್ವಲ್ಪ ಅಧಿಕಾರಿಗಳಿಗಾಗಲಿ ರಾಜಕಾರಣಿಗಳಿಗಾಗಲಿ ಎಲ್ಲರಿಗೂ ಸ್ವಲ್ಪ ಜಾಗೃತರಾಗ್ತಾರೆ. ಅದು ಕರೆಕ್ಟ್ ಕೆಲಸ ಆಗ್ತದೆ. ಕೇಳಬಾರ್ದು ಅನ್ನೋದು ನಂದಲ್ಲ, ಅದು ಕೇಳಿದ್ರು ಅಂದ ತಕ್ಷಣ ನೀವು ಕೆಲಸ ಮಾಡದೆ ಸುಮ್ಮನೆ ಕೂತ್ಕೊಳ್ಳೋದಿದೆಯಲ್ಲ, ಇದು ನನಗೆ ಸರಿ ಅನಿಸೋದಿಲ್ಲ. ಮೊದಲೇ ಹೇಳ್ಬಿಡ್ತೀನಿ, ಇದು ಫಸ್ಟ್, ಇದು ಲಾಸ್ಟ್. ಮತ್ತು ಯಾರೇ ಬರಲಿ, ಒಂದು ವಾರ ಒಂದಿನಲ್ಲಿ ಆಗೋದು ಒಂದಿನಲ್ಲಿ ಮಾಡಿ, ಇಲ್ಲಾಂದರೆ ಒಂದು ವಾರದಲ್ಲಿ ಕೆಲಸ ಮಾಡಿಕೊಡಿ. ಮತ್ತೆ ಮತ್ತೆ ಫೋನ್ ಮಾಡೋದಿಲ್ಲ. ಯಾರಿಗಾದರೂ ಒಂದು ಫೋನ್.
ಇದೇ ವೇಳೆ ಯುವಜನ ಕ್ರೀಡಾ ಇಲಾಖೆಯಿಂದ 12 ಶಾಲೆಗಳಿಗೆ ಮಂಜೂರಾದ ಕ್ರೀಡಾ ಸಾಮಗ್ರಿಯನ್ನ ಸಚಿವರು ವಿತರಿಸಿದರು. ಕೃಷಿ ಇಲಾಖೆ, ಪಶುಸಂಗೋಪನೆ, ಕಟ್ಟಡ ಕಾರ್ಮಿಕ, ಪೊಲೀಸ್, ಸಾರಿಗೆ, ಅಬಕಾರಿ, ಬಂದರು ಇಲಾಖೆ ಸೇರಿದಂತೆ ವಿವಿಧ ಇಲಾಖೆಗಳ ಚರ್ಚೆ ನಡೆಯಿತು. ಈ ವೇಳೆ ಭಟ್ಕಳ ಉಪವಿಭಾಗಾಧಿಕಾರಿಗಳಾದ ಡಾಕ್ಟರ್ ನಯನಾ ಎಸ್, ಜಿಲ್ಲಾ ಪಂಚಾಯತ್ ಯೋಜನಾಧಿಕಾರಿ ವಿನೋದ್ ಅಣ್ವೇಕರ್, ತಹಶೀಲ್ದಾರ್ ಪ್ರವೀಣ್ ಕರಾಂಡೆ, ತಾಲೂಕು ಪಂಚಾಯತ್ ಇಒ ಚೇತನ್ ಕುಮಾರ್, ತಾಲೂಕಾ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ಅಧ್ಯಕ್ಷ ಅಣ್ಣಪ್ಪ ನಾಯ್ಕ್, ಸದಸ್ಯರು ಸೇರಿದಂತೆ ವಿವಿಧ ಇಲಾಖೆಯ ಅಧಿಕಾರಿಗಳು ಉಪಸ್ಥಿತರಿದ್ದರು. ನಾಗರಾಜ್ ನಾಯ್ಕ್, Nudisiri news, Honnavar.